ಬೆಳಗಾವಿಯಲ್ಲಿ ಅದರಲ್ಲೂ ಕಬ್ಬು ಬೆಳೆಗಾರರು ನಮ್ಮ ಸಮಸ್ಯೆ ಮುಗೀತು, ಅಧಿಕಾರಿಗಳು ಹೇಳದಂಗೆ 15 ದಿನನೋ ಒಂದು ತಿಂಗಳ ಒಳಗಾಗಿ ಬಾಕಿ ಉಳಿಸ್ಕೊಂಡಿರುವಂತಹ ಕಬ್ಬಿನ ಕಾರ್ಖಾನೆಗಳಿಗೆ ನೋಟಿಸ್ ಅನ್ನ ಕೊಟ್ಟು ಅವರಿಂದ ಬಾಕಿ ಉಳಿಸ್ಕೊಂಡಿರುವಂತಹ ಹಣವನ್ನ ನಮಗೆ ವಾಪಸ್ ಕೊಡಿಸ್ತಾರೆ ಅಂತ ನಿರೀಕ್ಷೆನ ಇಟ್ಕೊಂಡಿದ್ರು. ಆದರೆ ಅವರ ಸಮಸ್ಯೆಗೆ ಇನ್ನೂ ಕೂಡ ತೆರೆಬಿದ್ದಿಲ್ಲ. ಇನ್ಫ್ಯಾಕ್ಟ್ ಪ್ರಮುಖವಾಗಿ ರಮೇಶ್ ಜಾರಕಿಹೊಳಿ ಅವರ ಕಾರ್ಖಾನೆಯಿಂದಲೂ ಕೂಡ ಬಾಕಿಯನ್ನೇ ಉಳಿಸ್ಕೊಳ್ಳಲಾಗಿತ್ತು. 2014-15ನೇ ಸಾಲಿನಲ್ಲಿನೇ ಉಳಿಸ್ಕೊಂಡಿರುವಂತಹ ಬಾಕಿನೇ ಸುಮಾರು 5 ಕೋಟಿಗೂ ಹೆಚ್ಚಿದೆ. ಈ ಹಣನೂ ಕೂಡ ಇನ್ನೂ ಪಾವತಿಸ್ತಾ ಇರೋದು ರೈತರನ್ನ ಸಿಟ್ಟಿಗೆಬ್ಬಿಸ್ತಾ ಇದೆ. ರೈತರನ್ನ ಸಿಟ್ಟಿಗೆಬ್ಬಿಸೋದಕ್ಕೆ ಮತ್ತೊಂದು ಕಾರಣನೂ ಕೂಡ ಇದೆ. ಅದೇನು ಅಂತ ಅಂದ್ರೆ, ಈ 2014-15ರ ಬಾಕಿ ಹಣವನ್ನೇ ಇವರು ಇನ್ನೂ ವಾಪಸ್ ಕೊಟ್ಟಿಲ್ಲ. ಅಂಥದ್ರಲ್ಲಿ ಇವರು ತಮ್ಮ ಮಗಳ ಮದುವೆಯನ್ನ ಅದ್ದೂರಿಯಾಗಿ ಧಾಮ್ ಧೂಮ್ ಅಂತ ಮಾಡ್ತಾ ಇದ್ದಾರೆ. ರೈತರಿಗೆ ಕೊಡೋದಕ್ಕೆ 5 ಕೋಟಿ ಹಣ ಇವ್ರ ಹತ್ರ ಇಲ್ಲದೆ ಹೋದ್ರು ಕೂಡ ಮಗಳ ಮದುವೆಯನ್ನ ಬಹಳ ಧಾಮ್ ಧೂಮ್ ಆಗಿ ನಡೆಸೋದಕ್ಕೆ ಇವ್ರ ಹತ್ರ ಹಣ ಇದೆಯಾ? ಧರಣಿ ಉಪವಾಸ ಸತ್ಯಾಗ್ರಹ ಇದೇನ್ ನಡೆಸಿದ್ರು ಹಾಗಾದ್ರೆ ಬೆಲೆನೇ ಇಲ್ವಾ? ಹಾಗೆ ಜಿಲ್ಲಾಧಿಕಾರಿಗಳನ್ನ ಕೇಳಿದ್ರೆ ವರದಿ ಬಂದಿಲ್ಲ, ವರದಿ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರಂತೆ. 3 ತಿಂಗಳಿಂದ ಇದೇ ಕತೆ ಹೇಳ್ತಾ ಇದ್ದಾರೆ DC ಸಾಹೇಬ್ರು. ಹೀಗಾಗಿ ಶಾಸಕರ ಬೆನ್ನಿಗೆ ನಿಂತು ಈ ಜಿಲ್ಲಾಧಿಕಾರಿ ದಿಕ್ಕು ತಪ್ಪಿಸ್ತಾ ಇದ್ದಾರಾ ಅನ್ನುವಂಥ ಒಂದು ಅನುಮಾನ ಈಗ ವ್ಯಕ್ತವಾಗ್ತಾ ಇದೆ. ರಮೇಶ್ ಜಾರಕಿಹೊಳಿ ಅವರು ಈ ಹಿಂದೆ ಅವರು ಸಚಿವರಾಗಿದ್ದಂಥ ಸಂದರ್ಭದಲ್ಲೇ ಪ್ರತಿಭಟನೆಗಳು ನಡೆದ್ವು. ಆ ಟೈಮ್ನಲ್ಲೂ ಕೂಡ ಕ್ಯಾರೇ ಅಂದಿರಲಿಲ್ಲ ಈ ವ್ಯಕ್ತಿ. ಇದೀಗ ಸಚಿವ ಸ್ಥಾನವನ್ನ ಕಳೆದುಕೊಂಡು ಶಾಸಕರಾಗಿದ್ದಾರೆ. ಅವಾಗೇನೋ ಕ್ಷೇತ್ರದ ಕಡೆ ಬರೋದಕ್ಕೆ ಸಮಯ ಇರಲಿಲ್ಲ ಅಂತ ತಿಳ್ಕೊಳ್ಳೋಣ. ಆದ್ರೆ ಈಗ ಶಾಸಕರಾಗಿ ಆದ್ರೂ ಕಬ್ಬು ಬೆಳೆಗಾರರ ಸಮಸ್ಯೆ ಬಗ್ಗೆ ಇವರಿಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಏನು ಸಮಸ್ಯೆ? ಅದರಲ್ಲೂ ಕೂಡ ತಮ್ಮ ಕಾರ್ಖಾನೆಯಿಂದ ಬಾಕಿ ಉಳಿಸ್ಕೊಂಡಿದ್ರಲ್ಲ 2014-15, 5 ವರ್ಷ ಹಿಂದಿಂದು, ಅದನ್ನು ಇನ್ನೂ ಇವರು ಬಾಕಿ ಪಾವತಿಸ್ತಾ ಇಲ್ಲ ಅಂತ ಅಂದ್ರೆ ಇನ್ನು ಬೇಲಿನ ಎದ್ದು ಹೊಲ ಮೇಯ್ದಂಗಲ್ವಾ ಇದು? ಬೇರೆ ಎಲ್ಲರ ಸಮಸ್ಯೆ ಆದ್ರೆ ಶಾಸಕರ ಹತ್ರ ಹೇಳ್ಕೊಳ್ಬೋದು, ಶಾಸಕರಿಂದನೇ ಈ ಪಾರ್ಟಿ ಸಮಸ್ಯೆ ಆಗ್ತಾ ಇದ್ರೆ ಯಾರ ಹತ್ರ ಹೇಳ್ಕೊಳ್ಳೋದು? ಸರ್ಕಾರ ಬೇರೆ ಇವ್ರ ವಿಚಾರವಾಗಿ ಒಂದ್ ರೀತಿ ನಿಷ್ಕ್ರಿಯ ಆದಂತೆ ವರ್ತಿಸ್ತಾ ಇರೋದು ರೈತರಿಗೆ ಮತ್ತಷ್ಟು ಸಮಸ್ಯೆ ಮುಂದೆ ನಮ್ಮನ್ನ ಕಾಡಲಿದೆ ಅನ್ನುವಂಥ ಭಯ ಕಾಡೋದಕ್ಕೆ ಆರಂಭ ಆಗಿದೆ.